ಸರ್, ನೀವು ರೌಂಡ್ಸ್ಗೆ ಹೋಗಿ ಬರ್ತೀರಾ?
ಇಲ್ಲ ಮೇಡಮ್, ನಾನು ರೌಂಡ್ಸ್ಗೆ ಹೋಗಲ್ಲ. ಆ ಡಾಕ್ಟ್ರು ಎಲ್ಲಿದ್ದಾನಂತ ಹುಡುಕ್ತೀನಿ. ಇವಳು ಏನಾದರೂ ಬಾಯ್ ಬಿಟ್ಲಾ ಆ ಡಾಕ್ಟ್ರು ಎಲ್ಲಿದ್ದಾನಂತ?
ಇಲ್ಲ ಸರ್, ಅವಳು ಎಷ್ಟು ಹೆದರ್ಸಿದ್ರು ಬಾಯ್ ಬಿಡ್ತಾ ಇಲ್ಲ. ಅವಳಿಗೆ ಗೊತ್ತಿಲ್ಲಂತೆ, ಅವಳು ನಿಜ ಹೇಳ್ತಾ ಇದ್ದಾಳೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಅವಳು ಅವಳನ್ನ ಅವ್ರ ಅಕ್ಕನ ಹುಡ್ಕೊಂಡು ಬಂದಾಗ ಅವನು ಅಲ್ಲೇ ಇದ್ನಂತೆ. ಅವ್ನು ಹೆಂಗೆ ತಪ್ಪಿಸ್ಕೊಂಡ, ಏನು ಮಾಡ್ದ ಅಂತ ಗೊತ್ತಿಲ್ಲ ಅಂತ ಅಂತ ಇದ್ಲು. ಅವಳು ಹೇಳ್ತಾ ಇರೋದು ನೋಡಿದ್ರೆ ನಿಜ ಅಂತ ಅನಿಸ್ತಾ ಇದೆ ಸರ್. ಅವನು ದೇಶ ಬಿಟ್ಟಂತೂ ಎಲ್ಲೂ ಹೋಗಲ್ಲ. ಹೋಗೋಕ್ಕೆ ಸ್ವಲ್ಪ ದಿನ ಟೈಮೇ ಬೇಕು. ಪಾಸ್ಪೋರ್ಟ್ ಮಾಡಿಸಿ, ಅದು ಮಾಡಿಸಿ. ಆ ಡಾಕ್ಟ್ರದ್ದು ಪಾಸ್ಪೋರ್ಟ್ ಇದ್ರೂ ಅವ್ನು ಹೋಗೋಕ್ಕೆ ಬುಕ್ ಮಾಡಿಸಿರೋದು ನಾವು ಹೋಗಿ ಅಲ್ಲಿ ಚೆಕ್ ಮಾಡಿಸಿದ್ರೆ ಗೊತ್ತಾಗತ್ತಲ್ಲ ಸರ್.
ಎಸ್, ವೆರಿ ಗುಡ್. ನಾನು ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡ್ತೀನಿ. ಅವ್ನು ಸಿಕ್ಕರೆ ಒದ್ದು ಎಳ್ಕೊಂಡು ಬಂದೇ ಬಿಡ್ತೀನಿ. ಇವ್ಳ ಜೊತೆ ಅವನು ಮುದ್ದೆ ಮುರಿಲಿ. ಹ್ಞೂ, ಇವಳನ್ನ ಮಾತಾಡ್ಸೋಕೆ ಯಾರನ್ನೂ ಬಂದರೂ ಬಿಡೋಕೆ ಹೋಗ್ಬಿಡಿ. ಅವರು ಕಂಪ್ಲೇಂಟ್ ಕೊಟ್ಟವ್ರು ಬಂದರೆ ಮಾತ್ರ ನನ್ನ ಜೊತೆ ಕಾಲಲ್ಲಿ ಮಾತಾಡಿಸಿ. ಇವರು ಉಳಿದವ್ರು ರಿಲೇಷನಲ್ಲಿ ಯಾರು ಬಂದರೂ ಇವ್ಳ ಜೊತೆ ಮಾತಾಡೋಕೆ ಬಿಡಬೇಡಿ. ಕ್ರಿಮಿನಲ್ ಇವಳು. ಯಾಕಂದರೆ ಪಾಪ ಈಗ ಆ ಸಿಸ್ಟರ್ಗೆ ಮಗು ಬೇರೆ ಆಗಿದೆ.
ಏನು ಮಗು ಮಗು ಆಯ್ತಾ? ನಮ್ಮ ಅಕ್ಕನಿಗೆ ಮಗು ಆಯ್ತಾ? ಹೇಗಿದ್ದಾಳಂತ ಸರ್? ಥೂ, ನಿನ್ನ ಜನ್ಮಕ್ಕಿಷ್ಟು. ಹಾಂ, ಆ ಮಗುನೂ ನೋಡಿದೆ, ಅವ್ರನ್ನೂ ನೋಡಿದೆ, ಜೀವ ಹೋಗಿತ್ತಂತ ಅವ್ರದ್ದು ಪಾಪ. ಹಾಂ, ಜೀವ ಹೋಗಿ ಇನ್ನೇನು ಅವ್ರನ್ನ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಬಾಡಿ ತೊಗೊಂಡು ಹೋಗಬೇಕು ಅನ್ನುವಾಗ ಏನೋ ದೇವ್ರ ದಯನೋ, ಅವ್ರು ಮಾಡಿದ ಪುಣ್ಯನೋ ಏನೋ, ಅವ್ರ ತಂದೆ ತಾಯಿ ಮಾಡಿದ ಪುಣ್ಯನೋ, ಲಕ್ಷ್ಮಿ ಅವರು, DC Lakshmi ಅವರು ಬದುಕೊಂಡಿದ್ದಾರೆ. ನಿಮ್ಮಂಥ ನಾಯಿಗಳು ಇರೋದ್ರಿಂದ ಮನೇಲೇ ಕಳ್ಳಕಂತ್ರಿ ಆಟ ಆಡ್ತಿರಲ್ಲ ನೀವು. ಮನೇಲೇ ಹುಳಗಳಿದಾವಂತ ಗೊತ್ತಾಗಲ್ಲ. ಈ ಹೊರಗಡೆ ಕೆಟ್ಟ ಜನ ಇರಲ್ಲ. ಕರೆ ಹೇಳಬೇಕು ಅಂದರೆ ಮನೆಯಲ್ಲೇ ಕೆಟ್ಟ ಹುಳುಗಳು ಇರ್ತಾವ. ಅದನ್ನು ಅರ್ಥ ಮಾಡ್ಕೊಂಡು ತಿಳಿದು ಮನೆಯವ್ರು ನಡಿಬೇಕು ಹೊರತು ಇಲ್ಲ ಅಂದರೆ ಮನೆ ಹಾಳಾಗೋದು ಇದೇ ರೀತಿ ನೋಡಿ. ಒಬ್ಬೊಬ್ಬರ ಪ್ರಾಣನೇ ಹೋಗೋ ಸ್ಥಿತಿಗೆ ತಂದುಬಿಡ್ತಾರೆ ಮನೆಯವರು. ಹಾಂ, ಇಷ್ಟು ಕೆಟ್ಟ ಹುಳುಗಳು ಇರ್ತಾವಂದ್ರೆ ನಮ್ಮದು ಎಲ್ಲ ತಮ್ಮದು ಆಗಬೇಕು ಅನ್ನೋ ಆಸ್ತಿಗೆ ಬಡ್ದಾಡ್ತಿರ್ತಾರೆ. ಎಷ್ಟೋ ಕಷ್ಟಪಟ್ಟು ಮನೆ ಕಟ್ಟಿ ಇನ್ನೇನು ಆ ಮನೇಲಿ ಇರಬೇಕು ಅನ್ನೋಷ್ಟರಲ್ಲಿ ಇನ್ನೊಬ್ಬ ಯಾವ ಬರ್ತಾನೆ, ಮನೆ ನಮ್ಮದು ಇದು ಮನೆ, ನಮ್ಮ ಮನೆ ಮೇಲೆ ನಾನು ಇರ್ತೀನಿ ಅನ್ನೋ ಥರ ಇನ್ನೊಬ್ಬ ಬರ್ತಾನೆ. ಇದು ಯಾವ ರೀತಿ ಕಾಲ ಅಂತೀನಿ ನಾನು. ಜನರು ಈ ಪ್ರಾಣಿಗಳಿಗಿಂತ ಕೆಟ್ಟ ಹುಳ ಅದು ಜನರು. ನನ್ನ ಹಿಡ್ಕೊಂಡೇ ಹೇಳ್ತೀನಿ ನಾನು. ಆದರೆ ಈ ರೀತಿ ನಿನಗತೆ ನಾವು ಮಾಡಲ್ಲವ. ಸ್ವಂತ ಅಕ್ಕನ ಮಕ್ಕಳು ಬೇಕು ಅಂತ ಕೊಲ್ಲಕ್ಕೆ ಹೋಗ್ತೀಯಲ್ಲ ನೀನು ಒಂದು ಹೆಣ್ಣೆನೆ. ನನ್ನ ತಪ್ಪಾಯಿತು ಮೇಡಮ್, ತಪ್ಪಾಯಿತು. ಕಣ್ಣಿಗೆ ಕತ್ಲು ಕೌದಿತ್ತು, ಏನು ಮಾಡೋದು? ಆ ಡಾಕ್ಟರ್ ಮಾತಿಗೆ ಮರಳಾಗ್ಬಿಟ್ಟಿದೆ. ನಾನು ಹೇಗೂ ಸುಮ್ಮನೆ ಇದ್ದೆ. ಏನು ಮಾಡಲಿ, ನಾನು ಬೇರೆ ಮಗುನೇ ಕೊಡು ಅಂತಿದ್ದೆ. ನಮ್ಮ ಅಕ್ಕನ ಕೇಳೇ ಇರಲಿಲ್ಲ. ಆದರೆ ಹೇಳಿದ್ದೆ ಆ ಡಾಕ್ಟ್ರು, ನಿಮ್ಮ ಅಕ್ಕನ ಹೊಟ್ಟೆ ಎರಡು ಮಗು ಇದೆ ಅಂತ ಆಸೆ ಹುಟ್ಟಿಸಿದ್ದೆ ಆ ಡಾಕ್ಟ್ರು. ಈಗ ನನಗೆಲ್ಲ ಹುರುಪೆ ಹಾಕ್ಬಿಟ್ಟು ನನ್ನ ಜೈಲಲ್ಲಿ ಕುಂಡಿಸಿ ಆ ಡಾಕ್ಟ್ರು ತಪ್ಪಿಸ್ಕೊಂಡ. ಇಬ್ಬರೂ ಸರಿಯಾಗಿದ್ದೀರಾ? ಅವ್ ತಿನ್ನಂತಾನ ತಿಂತಿ ಹಂಗಾದ್ರ? ಹಾಂ, ಅವ್ ತಿನ್ನಂತಾನ ತಿಂತೇನೆ? ಮೇಡಮ್, ಆ ಥರ ಮಾತಾಡಬೇಡಿ. ಮುಚ್ಚ ಬಾಯಿ, ಹೋಗಿ ಕುಂದ್ರಲ್ಲಿ ಮೂಲೆಯಲ್ಲಿ. ನೋಡು, ನೀನು ಇಲ್ಲಿ ಸುಮ್ಮನೆ ಕುಂದ್ರೋಂಗಿಲ್ಲ. ನಿನಗಿದೆ ಇದೆ, ನೀನು ಎಲ್ಲ ಸತ್ಯ ಬಾಯಿ ಬಿಡೋವರೆಗೂ ನಾನು ಸುಮ್ಮನೆ ಬಿಡೋದಿಲ್ಲ. ಸರ್, ನೀವು ಹೋಗಿ ಬನ್ನಿ.
ಹ್ಞೂ.
ಮೇಡಮ್, ನೀರೋಡಿಕೆ ಆಗಿದೆ. ನೀರಲ್ಲ, ಒಂದು ಹನಿ ಏನಂತಾರೆ ಅದಕ್ಕೆ, ಒಂದು ಹನಿ ಇದನ್ನೂ ಬಿಡಲ್ಲ. ಅಷ್ಟೇ ತಿಳ್ಕೊಂಬಿಡು. ನೀನು ಮಾಡಿರೋ ತಪ್ಪಿಗೆ ನಿನಗೆ ನೀರು ನೀರು ಅಂದೇ ನರಳಿ ಹೋಗಬೇಕು. ಸ್ವಂತ ಅಕ್ಕನ ಮೇಲೆ ಕೆಂಡಕರ್ತೀನಿ. ನಮ್ಮ DC madam ಅವರು ಎಷ್ಟು ನಿಯತ್ತಾಗಿ ಕೆಲಸ ಮಾಡ್ತಾಯಿದ್ರು, ಅವ್ರ ಮೇಲೆ ನೀನು ಈ ರೀತಿ ಕತ್ತಿ ಮಸಿತಾ ಇದೆಯಾ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಥೂ, ನಿನ್ನ ಜನ್ಮಕ್ಕಿಷ್ಟು.
ರೀ, ಇದೇ ಸ್ಟೇಷನ್ ಇರಬೇಕು ರೀ, ಒಳಗೆ ಹೋಗೋಣ ನಡ್ರಿ. ರೀ, ಇನ್ಸ್ಪೆಕ್ಟರ್ ಹೋಗ್ತಾ ಇದಾರೆ, ಒಂದು ಮಾತು ಕೇಳೋಣ.
ಏ ಬೇಡ ಬಾರೆ ಗಿರಿಜಾ, ಗೊತ್ತಾದರೆ ಅವರು ಒಳಗೆ ಬಿಡಲ್ಲ ನಮ್ಮನ್ನು. ಬಾಬಾ, ಅವಳೇನು ಸಾಮಾನ್ಯ ಕೆಲಸ ಮಾಡಿದಾಳೇನೆ? ಕೊಲೆ ಕೊಲೆ ಮಾಡೋಕ್ಕೆ ಹೋಗಿದ್ದಾಳೆ, ಅದು ಪ್ರತ್ಯಕ್ಷ ಸಾಕ್ಷಿದಾರ ನಮ್ಮ ಅಳಿಯಂದ್ರು. ಹಾಂ ನಡಿ, ನಮಗೇನಾದರೂ ಮಾತಾಡ್ತೀವಿ ಅಂತ ಗೊತ್ತಾದರೆ ಸಾಕ್ಷಿಗಳು ನಾಶ ಮಾಡ್ತಾರಂತ ನಮ್ಮನ್ನು ಬಿಡಲ್ಲ ಮನೆಯವ್ರನ್ನ.
ಹೌದಾ? ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ನಡೀರಿ ಹೋಗೋಣ. ರೀ, ಮೇಡಮ್ ಅವ್ರ ಹತ್ರ ಕೇಳೋಣ ನಡೀರಿ.
ಏ ಇಲ್ಲೇ ಕುಂತಾಳೆ ನೋಡಕ್ಕಿ.
ಏನೇ ರಾಕ್ಷಸಿ, ಹಾಂ, ನೀನು ಒಂದು ಹೆಣ್ಣೇನೆ? ನೀನು ನನ್ನ ಹೊಟ್ಟೆಲೇ ಹುಟ್ಟಿದೇನೆ. ನಾನು ಎಷ್ಟು ಒಳ್ಳೆಯವಳಿದ್ದೀನಲ್ಲೇ, ನನ್ನ ಹೊಟ್ಟೆಲಿ ಇಂಥ ಬ್ರಹ್ಮ ರಾಕ್ಷಸ ಹುಡ್ತಾ. ಅಲ್ಲಿ ನನ್ನ ಮಗಳು ನರಳಿ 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 ಸತ್ತು ಬದುಕಿದ್ಲು ನನ್ನ ಮಗಳು. ಕಣ್ಣೀರಲ್ಲಿ ಕೈ ತೊಳೆದು ಎರಡು ಮಕ್ಕಳನ್ನ ಹಡಿದ್ರು ಅವ್ನು ನೋಡೋ ಸ್ಥಿತಿಲಿಲ್ಲ ನನ್ನ ಮಗಳು. ಹಾಗಾಗಿತ್ತು. ಆ ದೇವ್ರ ದಯೆಯಿಂದ ನನ್ನ ಮಗಳು ಉಳ್ಕೊಂಡ್ಲು. ಎಂಥ ರಾಕ್ಷಸಿ ನೀನು, ಎಂಥ ಹೆಣ್ಣೆ ನೀನು, ನಿನ್ನ ಹೆಣ್ಣಿನ ಜನ್ಮಕ್ಕೆ ಅವಮಾನ ನೀನು. ಥೂ, ನೀನು ನನ್ನ ಗಂಡ ಎಷ್ಟು ಒಳ್ಳೆಯವರೇ, ಒಬ್ಬರಿಗೂ ಕೆಟ್ಟದಾಗಂಗೆ ಮಾಡಿಲ್ಲ. ಆದರೆ ನೀನು ಯಾಕೆ ಈ ರೀತಿ ಮನೇಲಿರೋ ನಿಮ್ಮ ಅಕ್ಕನಿಗೆ ಯಾಕೆ ಈ ರೀತಿ ಕೆಡಕಾರ್ತಾ ಇದೆಯಾ? ನಿನ್ನ ನೀವು ಸುಮ್ಮನೆ ಬಿಡಲ್ಲ ಕಣೆ.
ಇವಳನ್ನ ಸುಮ್ಮನೆ ಬಿಡೋದಲ್ಲ, ಇಲ್ಲೇ ಕತ್ತಿ ಚಿಕ್ಕ ಸಾಯ್ಸೋಣ.
ಹಲೋ ಹಲೋ, ಯಾರು ನೀವು? ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಂದೆ. ಮೇಡಮ್, ಇಲ್ಲಿ ಕುಂತೈತಲ್ಲ ದರ್ಬೇಸಿ, ಪೀಡೆ, ಪಿಸಾಚಿ, ದೆವ್ವ, ಬ್ರಹ್ಮರಾಕ್ಷಸಿ, ಈ ನಾಯಿನ ಇದೇ ಹೊಟ್ಟೆಲಿ ಹೆತ್ತಿದ್ದೇನೆ. ಈ ಹೊಲಸು ಹೊಟ್ಟೆಲಿ ಈ ಹೊಲಸು ನಾಯಿ ಹುಟ್ಟಿದೆ. ನಾನು ನನ್ನ ಗಂಡ ಎಲ್ಲರಿಗೂ ಒಳ್ಳೇದು ಮಾಡ್ಕೊತ ಹೋಗ್ತೀವಿ. ಆದರೆ ಈ ನಾಯಿ ಸ್ವಂತ ಅಕ್ಕನ್ನೇ ಕೊಲ್ಲಕ್ಕೆ ಹೋಗ್ತಾ ಇದೆ ಅಂದರೆ ಈ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಇವಳು ಮನೆಗೆ ಬಂದಾಗ ಅವಳನ್ನ ಎಷ್ಟೊಂದು ಒಳ್ಳೆ ರೀತಿಲಿ ಮಾತಾಡ್ಸಿದ್ಲು ಗೊತ್ತಾ? ಅವಳು ಯಾರಾದರೂ ಬೈಯಕ್ಕತ್ರ ಅವಳು ಸಪೋರ್ಟ್ ಹೋಗೋಳು. ಆದರೆ ಅವಳು ಈ ಕುತಂತ್ರ ಮಾಡಿ ಅವಳು ಸಪೋರ್ಟ್ಗೆ ಹೋಗ್ತಾ ಇದ್ದಾಳೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನೋಡಿ, ಅವಳು ನಿಮ್ಗೆ ಏನೇ ಆಗಿರ್ಬೋದು, ಅವಳ ಕಡೆ ರಿಲೇಷನ್ ಬಂದರೆ ಯಾರನ್ನೂ ಬಿಡಬೇಡಿ ಅಂತ ಸರ್ ಹೇಳಿದ್ದಾರೆ. ಯಾಕಂದರೆ ಅವಳು ಸಾಕ್ಷಿಗಳನ್ನ ನಾಶ ಮಾಡ್ಬೋದು. ನಾವಿನ್ನೂ ಡಾಕ್ಟರ್ನ ಹುಡುಕಬೇಕಾಗಿದೆ. ಹಾಗಾಗಿ ಇವಳು ಕುತಂತ್ರ ಬುದ್ಧಿ ಅಂತ ನಮ್ಗೆ ಗ್ಯಾರಂಟಿ ಗೊತ್ತಾಗಿದೆ. ಈಗ ನೈಸ್ ಮಾಡಿ ಮಾತಾಡ್ತಾಳೆ, ನಂದೇನು ತಪ್ಪಿಲ್ಲ, ನಾನು ತಪ್ಪು ಮಾಡಲ್ಲ, ನಾನು ಏನು ಮಾಡಲ್ಲ ಅಂತ. ಆಮೇಲೆ ಅವ್ಳ ಕೈ ಚಳಕನ ತೋರಿಸ್ತಾಳೆ. ಅದಕ್ಕೆ ನೋಡಿ, ಈಗ ಬೈಕ್ ಸೌಂಡ್ ಆಯ್ತು, ಅಲ್ಲಿ ಸರ್ ಹೋದರು ಅಂತ ಅನ್ಸುತ್ತೆ ರೌಂಡಿಗೆ. ಅವ್ರು ಬರೋಷ್ಟರಲ್ಲಿ ನೀವು ಇಲ್ಲಿಂದ ಹೊರಡಿ, ಇಲ್ಲಾಂದರೆ ನನ್ನ ಇಲ್ಲಿಂದ ಕೆಲಸದಿಂದ ತೆಗೆದಾಕ್ಬಿಡ್ತಾರಮ್ಮ. ನಾನೇನು ಇವಳಿಗೆ ಸಂಧಾನ ಮಾಡಕ್ಕೆ ಬಂದಿಲ್ಲ, ಇವಳನ್ನ ಒಂದೆರಡು ಕೊಟ್ಟು ಹೋಗ್ತೀನಿ ಮೇಡಮ್. ನನಗೇನು ಇವಳ ಜೊತೆ ಮಾತಾಡಿ ಇವಳನ್ನ ಆಚೆ ಕರ್ಕೊಂಡು ಹೋಗೋಷ್ಟು ಗರ್ದು ನನಗಿಲ್ಲ. ಇಲ್ಲೇ ಕೊಳತು ಸಾಯ್ಲಿ. ಗಂಡನಿಗೂ ಬೇಡವಾದ ಹೆಂಡತಿ, ತಂದೆ ತಾಯಿಗೂ ಬೇಡವಾದ ಮಗಳು ಇವಳು. ಇವಳು ಹೊಸಬರಿಗೆ ನಾವೇನು ಹೋಗೋದಿಲ್ಲ. ನಾವು ಇವಳಿಗೆ ಬುದ್ಧಿ ಹೇಳಕ್ಕೆ ಬಂದಿದ್ದೀವಿ ಅಂತ ತಿಳ್ಕೊಂಡಿದ್ರಾ? ಇಲ್ಲ ಇಲ್ಲ, ಇವಳಿಗೆ ಕ್ಯಾಕರ್ಸಿ ಥೂ ಅಂತ ಮಕ್ಕಕ್ಕೆ ಉಗುಳಕ್ಕೆ ಬಂದಿದ್ದೀವಿ. ಇವಳು ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹೌದಾ? ನಿಮಗೆ 5 ಮಿನಿಟ್ಸ್ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಮಾತಾಡಿ ಹೋಗಬೇಕು. ಹಾಗಂತ ನನ್ನ ಜೊತೆ ಮಾತಾಡಿ ಆಮೇಲೆ ಅವ್ರ ಜೊತೆ ನಕ್ ನಕ್ಕತ್ತಾ ಮಾತಾಡಬೇಡಿ, ಯಾಕಂದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ.
ಮೇಡಮ್, ಅವಳು ನನ್ನ ಮಗಳೇ, ಇವಳೊಬ್ಳೇ ಅಲ್ಲ. ಅವಳು ನನ್ನ ಹೊಟ್ಟೆಲಿ ಹುಟ್ಟಲೇ ಇರ್ಬೋದು ಅಷ್ಟೇ. ಆದರೆ ನಾನು ಸಾಕಿ ಬೆಳೆಸಿ ಮುದ್ದು ಮಾಡಿ ತುತ್ತು ತಿನ್ನಿಸಿರೋ ನನ್ನ ಮುದ್ದಿನ ಮಗಳು ಅವಳು. ಅವಳು ನನಗೆಷ್ಟು ಸಹಾಯ ಮಾಡಿದಾಳೆ ಗೊತ್ತಾ? ಸಹಾಯ ಅಂದರೆ ಕೆಲಸದೊಳಗೆ. ಆದರೆ ಇವಳು ತಿಂದು ಗುಂಡ್ರು ಗೋವಿಗತ ಅಡ್ಡಾಡ್ತಾ ಇದ್ಲು. ಈಗ ಇಲ್ಲಿ ಬಂದು ಬಿದ್ದಿದ್ದಾಳಲ್ಲ ಜೈಲಲ್ಲಿ. ನಮ್ಮನೆ ಮಾನ ಮರ್ಯಾದೆ, ಗಂಡನ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಬೀದಿಗೆ ಬಂದು ನಿತ್ತಂಗಾಗೈತಿ ಇವಳು. ಈಗ ನಾವು ಊರಿಗೆ ಹೋದರೆ ಮುಖ ಹೆಂಗೆ ತೋರಿಸೋದು, ಮನೆಗೆ ಹೋದರೆ ಮುಖ ಹೆಂಗೆ ತೋರಿಸೋದು ಅಂತ ಆಗ್ತೈತೆ ಮೇಡಮ್. ಅಲ್ಲ, ಒಂಚೂರಾದರೂ ಏನಂತಾರೆ ಈಗ? ಅಯ್ಯೋ, ನಿನ್ನ ಸಣ್ಣ ಮಗಳು ನಿನ್ನ ದೊಡ್ಡ ಮಗಳನ್ನ ಕೊಲ್ಲಕ್ಕೆ ಹೋಗಿದ್ಲಂತ ಅಂತಾರೆ ಮೇಡಮ್. ಏನು ಮಾಡೋಣ?
ಬಾಬಾಲೆ, ಒಂದೆರಡು ನಿಮಿಷ ಅವಳಿಗೆ ಬುದ್ಧಿ ಹೇಳೋಗೋಣ.
ಅಪ್ಪ ಅಪ್ಪ.
ನೀ ನನ್ನ ಅಪ್ಪ ಅಂತ ಕರಿಬೇಡೆ ರಾಕ್ಷಸಿ. ನೀನು ನನ್ನ ಮಗಳು ಅಲ್ಲ, ನಾನು ನಿನ್ನ ಅಪ್ಪನೂ ಅಲ್ಲ. ಈ ನಿನ್ನೆ ನೀನು ಲಕ್ಷ್ಮಿಗೆ ಹಾಗೆ ಮಾಡ್ದಲ್ಲ, ಅವತ್ತೇ ನನ್ನ ಪಾಲಿಗೆ ಸತ್ತು ಹೋದೆ ನೀನು. ಹಾಂ, ನಿನ್ನೆನೇ ನೀರು ಹಾಕ್ಕೊಂಡ್ಬಿಟ್ಟಿದ್ದೀನಿ. ನಾನಿಲ್ಲಿ ಬಂದದ್ದು ಇನ್ನು ಮುಂದೆ ನನ್ನ ಮಗಳಿಗೆ ಏನಾದರೂ ತೊಂದರೆ ಕೊಟ್ಟರೆ ನಾನು ಮಾತ್ರ ಸುಮ್ಮನೆ ಬಿಡೋಲ್ಲ ಸೀತಾ, ನೆನಪಿಟ್ಕೊಂಬಿಡು. ಅವಳು ನನ್ನ ಮಗಳು, ನನ್ನ ಮನೆ ಮಹಾಲಕ್ಷ್ಮಿ ಅವಳೇ. ಮೊದಲು ಅರ್ಥ ಆಗದೆ ನೀನು ನನ್ನ ಮಗಳು ಮಗಳು ಅಂತಿದ್ದೆ, ಆದರೆ ಮಗಳಲ್ಲದ ಮಗಳೇ ನಮಗೆ ಮಗಳಾದ್ಲು. ನೀನು ಬ್ರಹ್ಮ ರಾಕ್ಷಸಿ ಆದೆ ಕಣೆ. ಹಾದಿಲಿ ಹೋಗೋ ಬರೋರೆಲ್ಲ ಕೇಳ್ತಾ ಇದ್ದಾರೆ, ನಿನ್ನ ಮಗಳು ಜೈಲಿಗೆ ಹೋದ್ಲಾ, ನಿನ್ನ ಮಗಳು ಜೈಲಿಗೆ ಹೋದ್ಲಾ, ಯಾಕೆ? ಅಯ್ಯೋ, ಅವ್ರ ಅಕ್ಕನೇ ಕೊಲ್ಲಕ್ಕೆ ಹೋಗಿ ಜೈಲಿಗೆ ಹೋದ್ಲಾ, ಅಯ್ಯೋ ದೇವ್ರೇ, ಎಂಥ ಪರಿಸ್ಥಿತಿ ಬಂತು ನಿನಗೆ, ಹಾಂ, ಎಂಥ ಪರಿಸ್ಥಿತಿ ಬಂತು ಅಂತ ಎಲ್ಲರೂ ಎಷ್ಟು ಚುಚ್ಚು ಮಾತಾಡ್ತಾ ಇದ್ದಾರೆ. ನೀನು ಮಾಡಿರೋ ಕೆಲಸಕ್ಕೆ ನಾವು ನೇಣು ಹಾಕೊಳ್ಳೋನೇನೆ, ನೇಣು ಹಾಕೊಳ್ಳೋಣ.
ಹೌದು ರೀ, ಅದೊಂದೇ ಬರ್ದಿರೋದು ಈಗ ನಮ್ಮ ಹಣೆ ಬರದಲ್ಲಿ. ಅಲ್ಲ ರೀ, ಇನ್ನೇನು ಮಾಡೋದು? ಇನ್ನು ಯಾರಿಗೂ ಮುಖ ತೋರಿಸ್ದಂಗೆ ಆಗ್ಬಿಟ್ಟೈತೆ ನಮ್ಮ ಜೀವನ. ಥೂ, ಇವಳು ಮಾಡಿರೋ ಕರ್ಮಕ್ಕೆ ತಂದೆ ತಾಯಿಗೂ ನಿಗ್ರು, ಇತ್ತ ಮನೆಯವ್ರಿಗೆಲ್ಲನೂ ನಿಗ್ರು. ಗಂಡನ ಮನೇಲಿ ಎಲ್ಲರದು ಎಷ್ಟು ಮಾನ ಮರ್ಯಾದೆ ಹೋಗಿರಬಾರ್ದು. ಎಂಥವ್ರು ಇರ್ತಾರಪ್ಪ ಈಗಿನ ಕಾಲದಲ್ಲಿ. ಸರಿ ಸರಿ, ನಾನು ಫೈಲ್ ಅದಾವ, ನಾನು ಚೆಕ್ ಮಾಡ್ತೀನಿ. ಇನ್ನೇನ್ರಿ, ನಾವು ಮಾಡಿರೋ ಅಡುಗೆಗೆ ವಿಷ ಕಲ್ಸ್ಕೊಂಡು ತಿಂದು ಮಲ್ಕೊಂಬಿಡೋಣ ನಡೀರಿ. ಯಾಕಂದರೆ ಇಂಥವಳ ಜೊತೆ ನಮ್ಮ ಮಗಳು ಅಂತ ಹೇಳ್ಕೊಂಡು ಇನ್ನು ಬೀದಿ ಬೀದಿ ಸುತ್ತಕ್ಕಾಗತ್ತೇನ್ರಿ? ಊರ ಜನಕ್ಕೆಲ್ಲ ಗೊತ್ತಾಗೈತಿ, ಪೇಪರಲ್ಲೆಲ್ಲ ಬಂದೈತೆ, ಟಿವಿಲೆಲ್ಲ ಹಾಕ್ಸ್ಬಿಟ್ಟಾರ ಹಳೆಯಂದ್ರು. ಇವಳ ಮೇಲೆ ಎಷ್ಟು ಸಿಟ್ಟು ನೋಡ್ರಿ. ಹಾಂ, ಇವಳು ಮಾಡಿರೋದು ಅಂತ ಕೆಲಸನೇ ಐತಲ್ಲ. ಅಕ್ಕನ ಹೊಟ್ಟೆ ಮೇಲೆ ಕಲ್ಲು ಸಕ್ಕ ಹೋಗಿದ್ಲಂದ್ರೆ ಇವಳು ಒಂದು ಹೆಣ್ಣ. ಇವಳಿಂದನೂ ನಮ್ಮ ಹಳೆಯಂದ್ರು ನನಗೆ ನನ್ನ ಮಗಳ ಹತ್ರ ಹೋಗ್ಬೇಡ ಅಂದರು. ಅಮ್ಮ, ಏನು ನನ್ನ ಬಾಳ್ ಹಾಳಾಗ್ಬಾರ್ದು ಅಂತ ಆ ರೀತಿ ಮಾಡಕ್ ಹೋದೆ ಅಮ್ಮ. ಅದು ಆ ರೀತಿ ಹೋಗಿ ಈ ರೀತಿ ಆಯ್ತಮ್ಮ. ನನಗೆ ಅಕ್ಕನ ಕೊಲ್ಬೇಕು ಅನ್ನೋ ಉದ್ದೇಶನೇ ಇರಲಿಲ್ಲ ಅಮ್ಮ. ನಾನು ಹೋಗಿದ್ದು ಡಾಕ್ಟ್ರನ್ನ ಭೇಟಿ ಮಾಡೋಕ್ಕೆ, ಆದರೆ ಇವಳು ಅಲ್ಲೇ ಬಂದಿದ್ಲು. ಇನ್ನು ಮಾತೆಲ್ಲ ಕೇಳಿಸ್ಕೊಂಡು ಮನೇಲಿ ಹೇಳಿದ್ರೆ ಎಲ್ಲಿ ಇದಾಗುತ್ತೆ ಅಂತ ಇವಳ ಜೊತೆ ಮಾತಾಡಕ್ ಹೋದೆ ಅಮ್ಮ. ಅವಳು ಓಡ್ತಾ ಓಡ್ತಾ ಹೋದ್ಲು. ಆಮೇಲೆ ಮಾತಿಗೆ ಮಾತು ಬೆಳೆದು ಅದೇನೋ ಸಿಟ್ಟು ಬಂತು. ಸಿಟ್ಟು ಬಂದು ಅವನಿಗೆ ಹೆದರ್ಸೋಣ ಅಂತ ಹೋದೆ ಅಮ್ಮ. ನಾನು ಅವಳ ಕೊಲ್ಲಕ್ಕೆ ಹೋಗಿರ್ಲಿಲ್ಲ ಅಮ್ಮ. ನಾನೇ ಕೊಂದು ಜೈಲಿಗೆ ಬರ್ದೆ ಅಂತ ಗೊತ್ತಾಯ್ತಲ್ಲಮ್ಮ ನಂಗೆ. ನಿಜವಾಗ್ಲೂ ಅಮ್ಮ, ಕಲ್ ತಗೊಂಡು ಎದುರ್ಸಕ್ ಹೋಗಿದ್ದೆ ಹೊರತು ಅವಳನ್ನ ಕೊಲ್ಲಕ್ಕಲ್ಲಮ್ಮ. ನಾನು ಅಷ್ಟೊಂದು ಕೆಟ್ಟವಳಲ್ಲಮ್ಮ, ಅರ್ಥ ಮಾಡ್ಕೊಳ್ಳಿ ಅಮ್ಮ.
ನಾನು ಒಂದು ವಿಷಯ ಹೇಳಕ್ ಬಂದಿದ್ದೀನಿ ಸೀತಾ, ನೆನಪಿಟ್ಕೊಂಡ್ಬಿಡು. ಇನ್ನು ನಮ್ಮ ಪಾಲಿಗೆ ನೀನು ಸತ್ತೋದೆ. ನಿನಗೆ ನಮ್ಮ ಮನೆ ಬಾಗಿಲು ಯಾವತ್ತೂ ಮುಚ್ಚಿರ್ತೈತೆ. ನಮ್ಮ ಮನೆ ಬಾಗಿಲು ನನ್ನ ಮಗಳ ಲಕ್ಷ್ಮಿಗೆ ಮಾತ್ರ ಸ್ವಂತ. ಇನ್ನು ಮುಂದೆ ನೀನು ನಮ್ಮ ಮನೆಗೆ ಕಾಲಿಡ್ತಕ್ಕದ್ದು. ಹೀಗೆ ಹೇಳ್ತಾ ಇದ್ದೀನಿ, ನೀನೇನಾದರೂ ನಮ್ಮ ಮನೆಗೆ ಅಂದೇ ಬಂದಿದ್ದರೆ ನಮ್ಮ ಹೆಣ ದಾಟ್ಕೊಂಡು ನಮ್ಮ ಮನೆಯೊಳಗೆ ಬರ್ಬೇಕಾಗತ್ತೆ, ಹುಷಾರ್. ಅಮ್ಮ ಅಮ್ಮ.
ಏನು ಈ ನಾನು ನಿನ್ನ ಮಗಳು ಮಗಳು ಅಂತ ಎಷ್ಟು ಪ್ರೀತಿಸ್ದೆ, ಆದರೆ ನೀನು ಮಗಳು ಅಲ್ಲ, ಇತ್ತೇನೂ ಅಲ್ಲ, ಹಾಗಾಗ್ಬಿಟ್ಟೆ. ನನಗೆ ಶತ್ರು ಆದೆಲ್ಲ ಶತ್ರು. ಊರಲ್ಲಿ ಯಾವ ದೋಸ್ತರ ಮುಖ ನೋಡ್ದಂಗಾಗೈತೆ. ಥೂ, ನನಗಂತೂ ಸಾಕು ಸಾಕಾಗೋತೆ ನಿನ್ನಂಥ ಮಗಳನ್ನ ಹೆತ್ತು.
ಅಲ್ಲ ರೀ, ಇಮಿಡಿಯೇಟ್ಲಿ ಊರು ಬಿಟ್ಟು ಹೋಗೋಣ ಅಂದ್ರೆ ಹೇಗೆ? ಅಲ್ಲ, ಈಗ ಮನೆ ಬಿಟ್ಟು ಈ ರೂಮ್ಗೆ ಯಾಕೆ ಕರ್ಕೊಂಬಂದಿದ್ದೀರ ನನ್ನ? ಏನು ನೀವು ಮಾಡೋ ಕೆಲಸ ಏನು ಅಂತ ನನಗೊಂಚೂರು ಗೊತ್ತಾಗ್ತಲ್ಲ. ಇಮಿಡಿಯೇಟ್ಲಿ ಹೋಗೋಣ ಅಂದ್ರೆ ಹುಡುಗರು ಸಾಲಿ ಎಲ್ಲ ಹಾಳಾಗತ್ತಲ್ಲ ರೀ. ಏನು ನೀವು ಮಾಡೋ ಕೆಲಸ ಇದು?
ನೀನು ಚಂದಮ್ಗೆ ಇರಬೇಕು ಅಂತಂದರೆ ನನ್ನ ಜೊತೆ ನೀನು ಫಾರಿನ್ಗೆ ಬರಬೇಕು. ಇಲ್ಲ ನೀನು ಇಲ್ಲೇ ಬಿದ್ದಿರ್ತೀನಿ ಅಂದರೆ ಬಿದ್ದಿರು, ನನಗೇನಾಗಬೇಕಾಗಿದೆ?
ಫಾರಿನ್ಗೆ ಹೋಗಿ ನಮ್ಮನ್ನು ಸಾಕೋಷ್ಟು ಶಕ್ತಿ ಇದೆಯಾ ನಿಮಗೆ? ಹಾಂ, ಅಲ್ಲ, ನಮ್ಮನ್ನು ಸಾಕೋಷ್ಟು ಶಕ್ತಿ ಇದೆಯೇನ್ರಿ? ಅಲ್ಲಿ ಎಷ್ಟೊಂದು ದುಬಾರಿ ಗೊತ್ತಾ ಎಲ್ಲ ಐಟಮ್ಸು. ನಿಮ್ಗೇನು ಒಂಚೂರು ತಿಳಿತಾ ಇಲ್ವಾ ಏನು?
ಯಾಕೆ ನಾನು ಸಾಕೋ ಸ್ಥಿತಿಲಿಲ್ವಾ? ನಾನು ಡಾಕ್ಟರ್ ಕಣೆ, ಡಾಕ್ಟರು ಎಲ್ಲಿದ್ರೂ ಬಾಳೆ ಮಾಡ್ಬೋದು, ಅದನ್ನು ತಿಳ್ಕೊ.
ಅದು ಬಿಡಿ, ಈಗ ಯಾಕೆ ನೀವು ಅವಸರ ಅವಸರ ಊರು ಬಿಟ್ಟು ಹೋಗ್ತಾ ಇದ್ದೀರಾ? ಏನಾಯಿತು? ಹಾಸ್ಪಿಟ್ಲಿಗೂ ಸರಿಯಾಗಿ ಹೋಗ್ತಾ ಇಲ್ಲ. ಏನಾದರೂ ಕೇಳಿದ್ರೆ ಏನಾದರೂ ಹೇಳ್ತೀರಾ. ಏನು ವಿಷಯ ಹೇಳಿ.
ಏನೂ ಇಲ್ಲ, ನಾನು ಹೇಳೋದನ್ನ ನೀನೇನೂ ಕೇಳಬೇಡ, ಸುಮ್ಮನೆ ಇದ್ಬಿಡು.
ಆಯಿತು, ಏನಾದರೂ ಮಾಡ್ಕೊಂಡು ಹೋಗಿ. ಹೆಂಗೋ ರೂಮಲ್ಲಿದ್ದೀರಲ್ಲ, ಮಕ್ಕಳ ಶಾಲೆಗೆ ಹೇಗ್ರಿ ಇನ್ನ?
ಅವ್ರನ್ನ ಅಲ್ಲೇ ಹಚ್ಚೋಣಂತೆ. ಈಗೇನು ಶಾಲೆ ಏನು ಮಾಡ್ತಾರೆ ಮಕ್ಕಳು?
ಇಲ್ಲ ರೀ, ಆಚೆ ಕಡೆ ರೂಮು ಎರಡು ಬುಕ್ ಮಾಡಿದ್ದೀರಲ್ಲ, ಅಲ್ಲಿ ಮಕ್ಕಳು ಮಲ್ಕೊಂಡಿದ್ರು, ನಾನು ಅಲ್ಲೇ ಮಲಗಿದ್ದೆ. ಬೇಸರ ಆಗಕತ್ತು. ನಿಮ್ಮ ಜೊತೆ ಮಾತಾಡಿ ಏನಾದರೂ ಕ್ಲಿಯಾರಿಟಿ ತಗೊಳ್ಳೋಣ ಅಂತ ಬಂದೆ, ನೀವಂತೂ ಏನು ಹೇಳಕ್ ತಯಾರಿಲ್ಲ. ಸರಿಪ್ಪ, ನಾನು ಹೋಗ್ತೀನಿ.
ಸರಿ, ನನಗೆ ಸ್ವಲ್ಪ ಯೋಚನೆ ಮಾಡೋಕ್ಕೆ ಟೈಮ್ ಕೊಡು, ನೋಡೋಣ. ಇಲ್ಲಾಂದರೆ ಇಲ್ಲೇ ಎಲ್ಲಾದರೂ ದೂರ ಊರಿಗೆ ಹೋಗಿ ನಾವು ಇದನ್ನು ಕ್ಲಿನಿಕ್ ಇಟ್ಕೊಂಡು ಬಿಡೋಣ.
ಸರಿ, ನಿಮ್ಮ ಇಷ್ಟನೇ ನನ್ನ ಇಷ್ಟ. ಓಕೆ. ಪೊಲೀಸು ಯಾಕೆ? ಯಾಕೆ ಸರ್ ನೀವು ಬಂದಿದ್ದೀರಾ?
ಅಯ್ಯೋ ದೇವ್ರೇ, ಪೊಲೀಸರು ಬಂದ್ರಲ್ಲ, ಇದೇನಿದು? ನೋಡಿಮ್ಮ, ನಿಮ್ಮ ಗಂಡನ ನಾವು ಅರೆಸ್ಟ್ ಮಾಡೋಕೆ ಬಂದಿದ್ದೀವಿ.
ಯಾಕೆ ಸರ್, ಏನು ಮಾಡಿದ್ದಾರೆ ಅವರು? ಅಲ್ಲ, ಅವ್ರು ಏನು ಮಾಡಿದ್ದಾರೆ ಅಂತ ನೀವು ಅರೆಸ್ಟ್ ಮಾಡ್ತಾ ಇದ್ದೀರಾ? ಅವ್ರೇನು ತಪ್ಪು ಮಾಡಿದ್ದಾರೆ?
ಏನು ತಪ್ಪು ಮಾಡಿದಾರೋ ಬಿಟ್ಟಾರೋ ಅನ್ನೋದನ್ನು ಟೇಷನಲ್ಲಿ ಬಂದು ವಿಚಾರಿಸಮ್ಮ. ಏನು ಜಾಸ್ತಿ ಮಾತಾಡೋಷ್ಟು ಟೈಮ್ ಇಲ್ಲ ನಮಗೆ, ಟೇಷನ್ ಒಳಗೆ ಕೆಲಸ ಇದ್ದಾವೆ. ಏನೋ ಫಾರಿನ್ಗೆ ಹೋಗ್ತೀನಿ ಜಿಗಿತೀನಿ ಅಂತ ಹೇಳಿ ಹೆಣ್ಮಕ್ಳಿಗೆಲ್ಲ ಆಸೆ ಹುಟ್ಟಿಸಿ ಹಾಂ ದುಡ್ಡಿನ ವ್ಯವಹಾರ ಮಾಡ್ತಾಯಿದ್ದೀನೋ, ನಡೆಯೋಲೆ ಮಗನೇ. ಗಂಗಪ್ಪ, ಅವ್ರನ್ನ ಅರೆಸ್ಟ್ ಮಾಡು. ಸರಿ ಸರ್. ನಡೆಯೋಲೇ ಡೂಪ್ಲಿಕೇಟ್ ಡಾಕ್ಟರ್. ನೋಡಿ, ನೀವು ಇನ್ಸ್ಪೆಕ್ಟರ್ ಅಂತ ಸುಮ್ಮನಿದ್ದೀನಿ, ನನ್ನ ಡಾಕ್ಟರ್ ವೃತ್ತಿ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ. ನಾನು ಚೆನ್ನಾಗಿ ದುಡ್ಡು ಖರ್ಚು ಮಾಡಿ ಶಾಲೆ ಕಲಿತು ಬಂದಿದ್ದೀನಿ. ನಾನು ಇಲ್ಲಿ ಮಾಡ್ತಾ ಇರೋದು ನನಗೂ ಒಂದು ಸ್ವಂತ ಹಾಸ್ಪಿಟ್ಲ್ ಇರಲಿ ಅನ್ನೋ ಒಂದು ಸ್ವಲ್ಪ ದುರ್ಬುದ್ಧಿಗೆ ನನಗೆ ಈ ಅವಸ್ಥೆ ಆಗಿದೆ ಅಷ್ಟೇ. ನಾನೇನು ತಪ್ಪು ಮಾಡಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಏನೋ 1,000 2,000 ಈ ರೀತಿ ಹೆಚ್ಚಾಗಿ ತಗೋತಿದ್ದೆ ಹೊರತು ಅದ್ರ ಮೇಲೆ ಏನಿಲ್ವಲ್ಲ. ನೀವು ಈ ರೀತಿ ಮಾಡೋದೆಲ್ಲ ಸರಿಯಲ್ಲ.
ಏನೋಲೇ, ನಮ್ಮನ್ನೇ ಇದನ್ನು ಮಾಡುವಷ್ಟು ಧೈರ್ಯ ಏನೋ ನಿನಗೆ? ನಡೆಯಲೇ ಮಗನೇ, ನಡಿ. ನಡೆಯೋಲೆ. ನಾನು ಬರಲ್ಲ ಸ್ಟೇಷನ್ಗೆ, ನಾನು ಬರಲ್ಲ. ಬರ್ದಿದ್ರೆ ಬಿಡ್ತಾರೆ ಯಾರು?
ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಏನಾಗಿದೆ? ಯಾಕೆ ಸ್ಟೇಷನ್ ಕರ್ಕೊಂಡು ಹೋಗ್ತಿದ್ದೀರಾ ಹೇಳಿ ಸರ್. ಸರ್, ನಮ್ಮ ಚಿಕ್ಕ ಚಿಕ್ಕ ಎರಡು ಮಕ್ಕಳಿದಾವೆ ಸರ್. ನಮ್ಗೆ ಇರಕ್ಕೆ ಮನೇನೂ ಇಲ್ಲ, ಬಾಡಿಗೆ ಮನೆ ಸರ್. ಆ ಮನೇನೂ ಈಗ ಬಿಟ್ಟು ಬಂದ್ವಿ. ನಾವೆಲ್ಲಿ ಹೋಗೋದು ಸರ್? ಇದು ಹೋಟೆಲ್ ರೂಮ್ ಮಾಡಿದ್ದಾರೆ, ನಾಳೆ ಬೇರೆ ಊರಿಗೆ ಹೋಗೋಣ ಅಂತ. ಏನು ಮಾಡೋದು ಸರ್? ಕೈಯಲ್ಲೂ ದುಡ್ಡು ಇಲ್ಲ. ನೀವ್ಯಾರು ಕರ್ಕೊಂಡು ಹೋಗ್ಬಿಟ್ರೆ ನಾವು ಬೀದಿಗೆ ಹೋಗ್ಬೇಕಾಗತ್ತೆ.
ಅದನ್ನು ನಿಮ್ಮ ಮಹಾರಾಯ ಎಲ್ಲಿ ಕುಂತಾನಲ್ಲ ಅವನೇ ಕೇಳ್ಕೊಳ್ಳಿ, ನಮ್ಮನ್ನೇನು ಕೇಳಬೇಡಿ ಅಮ್ಮ. ಹಾಂ, ಅವ್ನು ಮಾಡಿರೋ ಪಾಪಕ್ಕೆ ನೀವು ಅನುಭವಿಸ್ತಾ ಇದ್ದೀರಷ್ಟೇ. ಅದು ನಿಮಗೆ ಅವನಿಗೆ ಬಿಟ್ಟಿರೋದು, ನಾವಂತೂ ಕರ್ಕೊಂಡು ಹೋಗ್ತೀವಿ.
ಅವ್ರು ಕರ್ಕೊಂಡು ಹೋಗೋಕ್ಕೆ ಏನು ಅರೆಸ್ಟ್ ವಾರೆಂಟ್ ತಂದಿದ್ದೀರಾ?
ಓಹೋ, ಮೇಡಮ್ ಅವರು ಕಾನೂನು ಮಾತಾಡ್ತಾ ಇದ್ದಾರೆ, ನಾವು ಅದನ್ನು ತರದೆ ಬರಲ್ಲ. ಹ್ಞೂ, ತೊಗೊಂಬಂದಿದ್ದೀವಿ, ತೋರಿಸ್ಬೇಕಾ?
ಬೇಡ ಸರ್, ಬೇಡ. ನೀವೆಲ್ಲ ಕನ್ಫರ್ಮ್ ಆಗಿ ಬಂದಿದ್ದೀರಾ ಅಂದರೆ ಇವ್ರದ್ದು ಏನೋ ತಪ್ಪಿದೆ ಅಂತ ಅರ್ಥ. ಇಂಥವ್ರು ಏನು ತಪ್ಪು ಮಾಡಿದ್ದಾರೆ ಅಂತ ನಾನು ಸ್ಟೇಷನಲ್ಲೇ ಬಂದು ತಿಳ್ಕೊತೀನಿ, ನೀವು ಹೋಗಿ ಸರ್.
ಸರಿ ಮೇಡಮ್, ಕೋಆಪ್ರೇಟ್ ಮಾಡಿದ್ರಲ್ಲ, ತುಂಬ thanks. ಹ್ಞೂ.